ಲೋಕಲ್ ಏನು ಒಂದು ಸ್ಟ್ರಕ್ಚರ್ ಇದೆ, MP, MLA, ರಾಜಕೀಯ ಇದು ಬಿಜೆಪಿಯ ಪಕ್ಷ ಏನಿದೆ, ಇವರು ಕೆಟ್ಟ ಹೋಗಿದ್ದಾರೆ. ಮೋದಿ ಕೆಟ್ಟಿಲ್ಲ. ಮೋದಿ ಇವತ್ತು ನೇತೃತ್ವ ನಮಗೆ ಬೇಕು, ನಮ್ಮ ದೇಶಕ್ಕೆ ಬೇಕು, ಜಗತ್ತಿಗೆ ಬೇಕಾಗಿದೆ ಇವತ್ತು. ಹಾಗಾಗಿ ನಾನು ಮೋದಿ ಅವಶ್ಯಕತೆ ಇದೆ. ಮೋದಿ ಇಲ್ಲದೆ ಇದ್ರೆ ಈ ರಾಹುಲ್ ಬರ್ತಾನೆ, ದೇಶವನ್ನ ಮಾರಾಟ ಮಾಡುವಂತ ರಾಹುಲ್ ಬರ್ತಾನೆ. ಅದಕ್ಕೆ ನಾವು ಮೋದಿನ ಸಪೋರ್ಟ್ ಮಾಡಿದೀವಿ ಅಂತ ಅನ್ನುವಂಥದ್ದು ನಾನು ಹೇಳ್ತೇನೆ.
ಸರ್, ಈಗ ಅಜಾನು ನೀವು ಕರ್ನಾಟಕದಲ್ಲಿ ಅಂತ ಹೇಳಿದ್ರಿ. ಈ ಅಜಾನ್ ಕೇವಲ ಕರ್ನಾಟಕ ಸಂಬಂಧ ಇಲ್ಲ, ಇಡೀ ದೇಶಕ್ಕೆ ಸಂಬಂಧಪಟ್ಟಿದೆ. ಮೋದಿ ಅವರಿದ್ದಾರೆ, ಯಾಕೆ ಇದಕ್ಕೊಂದು ಕಟ್ಟುನಿಟ್ಟಿನ ಆದೇಶ ಮಾಡಬಾರ್ದು ಅಂತ ನೀವು ಮೋದಿ ಬಗ್ಗೆ ಪ್ರಚಾರ ಮಾಡಿದವ್ರು ನೀವೇ.
100ಕ್ಕೆ 100 ಕೇಂದ್ರ ಸರ್ಕಾರಕ್ಕೂ ಕೂಡ ಇದರ ಅಜಾನ್ ಸಂಬಂಧಪಟ್ಟಾಗೆ ಗಮನಕ್ಕೆ ತರ್ತೀವಿ. ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತೀವಿ, ಆಗ್ರಹವನ್ನು ಕೂಡ ಮಾಡ್ತೀವಿ.
ಸರ್, ಈ ಕಾರಣಕ್ಕೆ ಗಣೇಶ ಪ್ರತಿಷ್ಠಾಪನೆಯಲ್ಲಿ ಶ್ರೀರಾಮ್ ಸೇನೆ ಬಹಳ ಮುಖ್ಯ ಪಾತ್ರ ವಹಿಸಿತ್ತು.
ಸರ್, ಇವತ್ತು ಮೆರವಣಿಗೆ ಇರ್ತೀರಾ? ಮೆರವಣಿಗೆಯಲ್ಲಿ ಭಾಗವಹಿಸ್ತೀರಾ?
ಇತ್ತೀಚೆಗೆಲ್ಲ ಸೈಡ್ ಲೈನ್ ಆಗ್ತಿದೆಯಾ ಅಂತ. ಮೆರವಣಿಗೆಯಲ್ಲಿ ಕೂಡ ತಾವು ಬರ್ಲಿಲ್ಲ, ತಮ್ಮ ಕಾರ್ಯಕರ್ತರು ಅಷ್ಟಾಗಿ ಕಾಣಿಸ್ಕೊಳ್ಳಿಲ್ಲ, ಬರೀ ರಾಜಕೀಯಕ್ಕೆ ಮಾತ್ರ ನೀವು ಉಪಯೋಗಿಸ್ಕೊಂಡಿದ್ರ ಸ್ಥಳೀಯ ನಾಯಕರು.
ಈಗ ನೋಡಿ, ಒಂದು ಸ್ಟ್ರಕ್ಚರ್ ಇದೆ, ಒಂದು ಕಮಿಟಿ ಇದೆ. ಆ ಕಮಿಟಿಯ ಮಾರ್ಗದರ್ಶನದಲ್ಲೇ ನಡೀತಾ ಇದೆ. ಸೊ ನಾವು ಮೆರವಣಿಗೆಯನ್ನು ಭಾಗವಹಿಸದೇ ಇರೋದು ಅದಕ್ಕೇನು ಯಾವುದೇ ತಪ್ಪು ಅಭಿಪ್ರಾಯ ಏನು ಬೇಡ. ನಾವು ಇಲ್ಲಿಂದ, ನಾನು ಇವತ್ತಿಗೂ ಕೂಡ ನಾನು ಇಲ್ಲಿಂದ ಚಬ್ಬಿಗೆ ಹೋಗ್ತಾ ಇದ್ದೇನೆ. ಚಬ್ಬಿದು ಕೂಡ ಇವತ್ತೇ ಬಿಡುಗಡೆ ಆಗೋದು. ಸೊ ಹೋದ್ ಸಲನೂ ನಾವು ಚಬ್ಬಿಗೆ ಹೋಗಿದ್ವಿ, ಚಬ್ಬಿ ಗಣೇಶ ಉತ್ಸವಕ್ಕೆ ಹೋಗಿದ್ವಿ. ಸೊ ಇಲ್ಲಿ ಯಶಸ್ವಿ ಆಗಲಿ ಅಂತನ್ನುವಂತ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ, ನಾವೆಲ್ಲ ಒಟ್ಟಾಗೆ ಇದ್ದೀವಿ.
ಸರ್, ಕಳೆದ ಬಾರಿ ಮಸೀದಿ ಮತ್ತು ಚರ್ಚ್ಗಳಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲಿಗೆ ಬಂತು?
ಅಲ್ಲ, ಇಲ್ಲಿ ವಿರೋಧ ಮಾಡಿದ್ರೆ, ಚೆನ್ನಮ್ಮ ಮೈದಾನದಲ್ಲಿ ಏನಾದರೂ ವಿರೋಧ ಮಾಡಿದ್ರೆ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಸೌಹಾರ್ದದಿಂದ ಈ ಸಲ ಏನು ವಿರೋಧ
ಅಲ್ಲ, SDPI ವಿರೋಧ ಮಾಡೈತಲ್ಲ ಸರ್. SDPI ಮನವಿ ಕೊಟ್ಟೈತಿ ಈಗಾಗಲೇ. SDPI ಕಾರ್ಪೊರೇಷನ್ ಮನವಿ ಕೊಟ್ಟಿದೆ.
permission ಕೊಟ್ಟ ಮೇಲೆ ಕೂಡ ಅವರು ಮನವಿ ಕೊಟ್ಟರು, ಪರ್ಮಿಷನ್ ಕೊಟ್ಟ ಮೇಲೆ ಕೂಡ.
ನೋಡಿ, SDPI ದೇಶದ್ರೋಹಿ ಪಕ್ಷ, ಕೊಲೆಗಡಕ ಪಕ್ಷ. ಇವತ್ತು ಸಾಕಷ್ಟು ಹಿಂದೂ ಕೊಲೆಗಡಕರಲ್ಲಿ, ಗಲಭೆಗಳಲ್ಲಿ ಪಾತ್ರ ಇರುವಂತಹದ್ದು SDPI. So ಹಾಗಾಗಿ SDPI ಸಂಬಂಧಪಟ್ಟಾಗ ನಾನೇನು ಮಾತನಾಡುವ ಅವಶ್ಯಕತೆ ಇಲ್ಲ. ಒಂದು ದೇಶದ್ರೋಹಿ ಅನ್ನುವಂಥದ್ದು. ಕೇಂದ್ರ ಸರ್ಕಾರ ಆದಷ್ಟು ಬೇಗನೆ PFI ban ಮಾಡಿದಾಗೆ SDPI ಕೂಡ ಬ್ಯಾನ್ ಮಾಡಬೇಕು ಅಂತನ್ನುವಂಥದ್ದು ನಾವು ಹೇಳ್ತೀವಿ.